Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಗೋಧಿ ಹಿಟ್ಟಿನ ಲಡ್ಡುನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬೇಗ ಮಾಡ್ಕೋಬೋದು ಅಂತ. ಈ ಲಡ್ಡು ಒಂದು 8ರಿಂದ 10 ದಿನ ಇಟ್ಟರು ಏನೂ ಆಗಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಗೋಧಿ ಲಡ್ಡು ಅಂತ ನೋಡೋಣ. ಪಾಕ ಮಾಡೋದೇ ಬೇಡ, ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಇದು ದೊಡ್ಡದಿದೆ ಸ್ಪೂನು, ಆ ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ. ಇವಾಗ ಈ ಬೌಲಿಂದ 2 ಬೌಲ್ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಾಕಿ ಇದನ್ನು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಹಿಟ್ಟನ್ನು ಸ್ಟೋನ ಮಧ್ಯಮ ಉರಿಯಲ್ಲಿಟ್ಟು ಹುರಿಬೇಕಿನ್ನ. ನೋಡಿ, ಹೈ ಇಟ್ಬಿಟ್ರೆ ಏನಾಗುತ್ತೆ, ಹಿಟ್ಟೆಲ್ಲ ಹೊತ್ತಿ ಹೋಗ್ಬಿಡುತ್ತೆ, ಕಲರು ಬೇಗ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಸ್ಟೋನ ಹುರ್ಕೋಬೇಕು ಇದನ್ನು ಹಿಟ್ಟನ್ನು. ನೋಡಿ, ಕೈ ಬಿಡದ ಹಾಗೆ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನೋಡಿ, ಇವಾಗ ನಾನು ಹಿಟ್ಟು ತೊಗೊಂಡಿದ್ದೆಲ್ಲ ಅದೇ ಬೌಲಿಂದ ಅರ್ಧ ಬೌಲ್ ಬೆಲ್ಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಥರ ಬೆಲ್ಲ ಪೌಡ್ರು ಅಂಗಡಿಯಲ್ಲಿ ಸಿಗುತ್ತೆ ನೋಡಿ, ಬೇಕಾದರೆ ತೊಗೋಬೋದು. ಇಲ್ಲಾಂದರೆ ನೀವು ಬೆಲ್ಲ ಪಾಕ ಮಾಡಿನೂ ಹಾಕ್ಬೋದು. ನಾನು ಬೆಲ್ಲ ಪಾಕ ಮಾಡ್ದೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ನಿಮ್ಮ ಕಡೆ ಯಾವುದಿರುತ್ತೋ ಬೆಲ್ಲ ಅದನ್ನೇ ಪೌಡ್ರ್ ಮಾಡಿಕೊಂಡು ತೊಗೋಬೋದು. ಇವಾಗ ನೋಡಿ, ಕೆಳಗೆ ತೊಗೊಂಡಿದ್ದೀನಿ ಪ್ಯಾನನ್ನು. ಇವಾಗ ನೋಡಿ, ನಾನು ಬಿಸಿ ಇರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಹಿಡಿತು ಇನ್ನು ಇಷ್ಟೇ ಅಂತ ಹೇಳ್ತಾ ಇಲ್ಲ, ಅದು ಉಂಡೆ ಕಟ್ಟಕ್ಕೆ ಹದ ಬರೋವರೆಗೂ ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಷ್ಟಿಷ್ಟೇ ಹಾಕ್ತಾಯಿದ್ದೀನಿ. ಒಮ್ಮೆ ಹಾಕಕ್ಕೆ ಹೋಗ್ಬಾರ್ದು, ಅದು ಎಷ್ಟು ಹಿಡಿಯುತ್ತೆ ಅಷ್ಟು. ಏನಾಗಲ್ಲ, ಒಂದು 8ರಿಂದ 10 ದಿನ ಇಟ್ಟರು ಏನೂ ಆಗಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಡಬ್ಬದಲ್ಲಿ ಹಾಕಿದ ಮೇಲೆ ಪೂರ್ತಿ ಕವರ್ ಮಾಡಿ ಇಡಬಾರ್ದು, ಯಾಕಂದರೆ ಸ್ವಲ್ಪ ಓಪನ್ ಮಾಡಿ ಇಡಬೇಕಾಗುತ್ತೆ. ಯಾಕಂದರೆ ನಾವು ಹಾಲು ಹಾಕಿರ್ತೀವಿ, ಹಾಗಾಗಿ ಬೂರ್ಷ್ ಬರುತ್ತೆ. ಅದಕ್ಕೋಸ್ಕರ ತುಂಬ ಕ್ಲೋಸ್ ಮಾಡಿ ಇಡಬಾರ್ದು ಉಂಡಿನ. ನೋಡಿ, ಈ ಥರ ಚೆನ್ನಾಗಿದೆನ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇವಾಗ ಕರೆಕ್ಟಾಗಿ ಬಂದಿದೆ ಉಂಡೆ ಮಾಡೋಕ್ಕೆ. ನೋಡಿ, ಈ ಥರ ಕಟ್ಟಿದರೆ ಈ ಥರ ಶೇಪ್ ಬರಬೇಕು. ಅಲ್ಲಿ ತನಕ ಸ್ವಲ್ಪ ಎಷ್ಟು ಹಿಡಿತೋ ಅಷ್ಟು ಹಾಲನ್ನು ಹಾಕಿ, ಹಾಲು ಮಾತ್ರ ಬಿಸಿ ಇರೋದನ್ನು ಹಾಕಿ, ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಗೋಧಿ ಲಡ್ಡು. ನೀವು ಒಮ್ಮೆ ಇದೇ ಥರ ಟ್ರೈ ಮಾಡಿ ನೋಡಿ, ಎಷ್ಟು ಬೇಗ ರೆಡಿಯಾಗುತ್ತೆ. ಇವಾಗ ಗಡಿಬಿಡಿಯಲ್ಲಿ ಕಡಿಮೆ ಸಮಯ ಇದ್ದಾಗ ಈ ಥರ ಮಾಡ್ಕೋಬೋದು. ನೋಡಿ, ಇವಾಗ ಕಟ್ಟಿದ್ದಾಯ್ತು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಕಟ್ಕೋಬೋದು.
ನೋಡಿ, ಪಾಕ ಇಲ್ಲದೆ ಸುಲಭವಾಗಿ ಎಷ್ಟು ಬೇಗ ಮಾಡ್ಕೋಬೋದು ಅಂತ. ಇವಾಗ ಗೋಧಿನ ನೆನೆ ಹಾಕಿ ಅದನ್ನು ಮಿಕ್ಸರ್ ಮಾಡಿ ತುಂಬ ಹೆವಿ ಆಗುತ್ತೆ. ಇದು ತುಂಬಾ ಸುಲಭ ಮಾಡ್ಕೋದು. ಅದು ಇದೇ ಥರ ಟೇಸ್ಟ್ ಬರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ ಟೇಸ್ಟ್ ಮಾತ್ರ. ನೋಡಿ, ಇವಿಷ್ಟು ನಾನು ಕಟ್ಟಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ನೀವು ಹುರಿವಾಗಲೇ ಬೆಲ್ಲ ಪಾಕ ಮಾಡಿಕೊಂಡು ಹಾಕ್ಕೋಬೋದು, ಇಲ್ಲ ಅಂದರೆ ಪೌಡ್ರನ್ನ ಹಾಕಿ ಬಿಸಿ ಹಾಲನ್ನು ಹಾಕಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಹಾರಿದ ಮೇಲೆ ಗಟ್ಟಿ ಆಗುತ್ತೆ, ಸ್ವಲ್ಪ ಇವಾಗ ಅಷ್ಟು ಗಟ್ಟಿ ಇರಲ್ಲ. ನೋಡಿ, ಇದೇ ಮೊದಲ ಬಾರಿಗೆ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಡಬ್ಬದಲ್ಲಿ ಹಾಕಿಡುವಾಗ ತುಂಬ ಕ್ಲೋಸ್ ಮಾಡಬಾರ್ದು, ಸ್ವಲ್ಪ ಓಪನ್ ಮಾಡಿಡಿ, ಇಲ್ಲಾಂದರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಹಾಲನ್ನು ಹಾಕಿರ್ತೀವಿ, ಅದಕ್ಕೋಸ್ಕರ. ನೋಡಿ, ಇವಾಗ ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದು ನೋಡಿ, ಅದು ಹಿಟ್ಟಿಟ್ಟಿರುತ್ತೆ, ಅದು ಏನೂ ಆಗಲ್ಲ, ಅದು ಸಣ್ಣ ಸಣ್ಣ ಗಂಟಿರುತ್ತೆ, ಏನೂ ಆಗಲ್ಲ, ಅದು ಚೆನ್ನಾಗಿರುತ್ತೆ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.